ಹೆಸರಿನಲ್ಲಿ ಸಹಿ ಮಾಡಿದ ಬ್ಲಾಂಕ್ ಚೆಕ್ ಕಳೆದುಹೋದರೆ ಏನು ಮಾಡಬೇಕು? ಸಹಿ ಮಾಡಿದ ಬ್ಲಾಂಕ್ ಚೆಕ್ ಕಳೆದುಹೋದರೆ ತಕ್ಷಣ ಕ್ರಮ ಕೈಗೊಳ್ಳುವುದು ಬಹಳ ಮುಖ್ಯ. ಇಲ್ಲದಿದ್ದರೆ ಅದು ಅಕ್ರಮ ಚಟುವಟಿಕೆಗಳಿಗೆ ಬಳಕೆಯಾಗುವ ಸಾಧ್ಯತೆ ಇದೆ. ಕ್ರಮಗಳು: 1. ತಕ್ಷಣ ಬ್ಯಾಂಕಿಗೆ ಭೇಟಿ ನೀಡಿ. ನಿಮ್ಮ ಬ್ಯಾಂಕಿಗೆ ತೆರಳಿ ನಿಮ್ಮ ಸಹಿ ಮಾಡಿದ ಬ್ಲಾಂಕ್ ಚೆಕ್ ಕಳೆದು ಹೋಗಿದೆ ಎಂದು ತಿಳಿಸಿ. ನಿಮ್ಮ ಖಾತೆ ಸಂಖ್ಯೆ, ಚೆಕ್ ಪುಸ್ತಕದ ಸಂಖ್ಯೆ ಮತ್ತು ಕಳೆದುಹೋದ ಚೆಕ್ನ ಸಂಖ್ಯೆಯನ್ನು ಒದಗಿಸಿ. ಬ್ಯಾಂಕ್ ಅಧಿಕಾರಿಗಳು ನಿಮಗೆ ಕೆಲವು ದಾಖಲೆಗಳನ್ನು ಒದಗಿಸಲು ಕೇಳಬಹುದು. 2. ಕಳೆದುಹೋದ ಚೆಕ್ ಅನ್ನು ರದ್ದುಗೊಳಿಸಿ. ಬ್ಯಾಂಕ್ ನಿಮ್ಮ ಕಳೆದುಹೋದ ಚೆಕ್ ಅನ್ನು ರದ್ದುಗೊಳಿಸಲು ನಿಮಗೆ ಅಗತ್ಯವಾದ ದಾಖಲೆಗಳನ್ನು ಒದಗಿಸುತ್ತದೆ. ಈ ದಾಖಲೆಗಳನ್ನು ಬ್ಯಾಂಕಿಗೆ ಸಲ್ಲಿಸಿ, ಅವರು ನಿಮ್ಮ ಚೆಕ್ ಅನ್ನು ರದ್ದುಗೊಳಿಸುತ್ತಾರೆ. 3. ಪೊಲೀಸ್ ದೂರು ದಾಖಲಿಸಿ. ಸುರಕ್ಷತೆಗಾಗಿ ಮತ್ತು ಕಾನೂನು ಕ್ರಮಕ್ಕಾಗಿ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಕಳೆದುಹೋದ ಚೆಕ್ ಬಗ್ಗೆ ದೂರು ದಾಖಲಿಸಿ. ಪೊಲೀಸ್ ವರದಿಯನ್ನು ಬ್ಯಾಂಕಿಗೆ ಸಲ್ಲಿಸಿ. ಉದಾಹರಣೆ, ನಿಮ್ಮ ಹೆಸರಿನಲ್ಲಿ ಸಹಿ ಮಾಡಿದ ಬ್ಲಾಂಕ್ ಚೆಕ್ ಕಳೆದುಹೋದರೆ ತಕ್ಷಣ ನಿಮ್ಮ ಬ್ಯಾಂಕಿಗೆ ತೆರಳಿ ನಿಮ್ಮ ಖಾತೆ ಸಂಖ್ಯೆ, ಚೆಕ್ ಪುಸ್ತಕದ ಸಂಖ್ಯೆ ಮತ್ತು ಕಳೆದುಹೋದ ಚೆಕ್ನ ಸಂಖ್ಯೆಯನ್ನು ಒದಗಿಸಿ. ಬ್ಯಾಂಕ್ ಅಧಿಕಾರಿಗಳು ನಿಮಗೆ ಕೆಲವು ದಾಖಲೆಗಳನ್ನು ಒದಗಿಸಲು ಕೇಳಬಹುದು. ಈ ದಾಖಲೆಗಳನ್ನು ಸಲ್ಲಿಸಿ, ಬ್ಯಾಂಕ್ ನಿಮ್ಮ ಚೆಕ್ ಅನ್ನು ರದ್ದುಗೊಳಿಸುತ್ತದೆ. ಅಲ್ಲದೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಕಳೆದುಹೋದ ಚೆಕ್ ಬಗ್ಗೆ ದೂರು ದಾಖಲಿಸಿ. ಪೊಲೀಸ್ ವರದಿಯನ್ನು ಬ್ಯಾಂಕಿಗೆ ಸಲ್ಲಿಸಿ. ಮುನ್ನೆಚ್ಚರಿಕೆ: ಸಹಿ ಮಾಡಿದ ಬ್ಲಾಂಕ್ ಚೆಕ್ಗಳನ್ನು ಸುರಕ್ಷಿತವಾಗಿ ಇರಿಸಿ. ಚೆಕ್ಗಳನ್ನು ಎಂದಿಗೂ ಬಹಿರಂಗವಾಗಿ ಬಿಡಬೇಡಿ. ನಿಯಮಿತವಾಗಿ ನಿಮ್ಮ ಖಾತೆಯನ್ನು ಪರಿಶೀಲಿಸಿ. ಈ ಕ್ರಮಗಳನ್ನು ತೆಗೆದುಕೊಳ್ಳುವುದರಿಂದ ನಿಮ್ಮ ಹಣವನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ ಮತ್ತು ಅಕ್ರಮ ಚಟುವಟಿಕೆಗಳನ್ನು ತಡೆಯುತ್ತದೆ.